Hi everyone, welcome back to Meghana Vlogs. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅನ್ಕೋತಿದ್ದೀನಿ. ಇವತ್ತು ಬಂದು ಆಯುಧ ಪೂಜೆ. ಎಲ್ಲರಿಗೂ ಆಯುಧ ಪೂಜೆ ಮತ್ತು ದಸರಾ ಹಬ್ಬದ ಶುಭಾಶಯಗಳು. ಇವತ್ತು ನಮ್ಮದು ಆಫೀಸಲ್ಲಿ ಕೂಡ ಆಯುಧ ಪೂಜೆ ಮಾಡ್ತೀವಲ್ಲ, ಹಾಗಾಗಿ ನಾವು ಬೆಳಗ್ಗೆ ಬೇಗನೆ ಎದ್ದು ಹೋಗ್ತಾ ಇದ್ವಿ. ಬಂಗಾರಿಗೆ ಜುಟ್ಟು ಹಾಕ್ಬಿಡ್ತೀವಿ, ಎರಡು ಕ್ಯೂಟಾಗಿ ಕಾಣಿಸ್ತಾ ಇದ್ಲು. ಆಲ್ಮೋಸ್ಟ್ ಎಲ್ಲ ಅಂಗಡೀಲಿ ಪೂಜೆ ಮಾಡಿ ಹೋಗ್ಬಿಟ್ಟಿದ್ರು ಅನಿಸುತ್ತೆ. ಸೊ ನಾವು ನಮ್ಮದು ಆಫೀಸ್ ರೀಚ್ ಆದ್ವಿ. ನಮ್ಮ ತಂಗಿ ಅಲ್ಲಿ ಬೋರ್ಡ್ ಮೇಲೆ ಸುಮ್ಮನೆ ಹ್ಯಾಪಿ ದಸರಾ ಅಂತೆಲ್ಲ ಬರಿತಿದ್ಲು. ನಾನು ಪೂಜೆ ಸ್ಟಾರ್ಟ್ ಮಾಡಬೇಕಾಗಿತ್ತು, ಇನ್ನೂ ಏನೂ ಸ್ಟಾರ್ಟ್ ಮಾಡಿರಲಿಲ್ಲ. ಅಷ್ಟೇ ಐಟಮ್ಸ್ ಎಲ್ಲ ತೊಗೊಂಡು ಬಂದು ಇಟ್ಟಿದ್ದರು. ಫಸ್ಟು ದೀಪ ಎಲ್ಲ ಬತ್ತಿನ ನೀಟಾಗಿ ರೆಡಿ ಮಾಡಿಕೊಂಡ್ರೆ ಅದನ್ನು ನಾವು ಆಮೇಲೆ ಬೇಗ ಹಚ್ಕೊಂಬಿಡ್ಬೋದಲ್ಲ, ಹಾಗಾಗಿ ಒಂದೊಂದಾಗಿ ಒಬ್ರೊಬ್ಬರು ಒಂದೊಂದು ಕೆಲಸ ಹಚ್ ಹಂಚ್ಕೊಂಡಿದ್ವಿ. ನಾನು ಈ ಕಡೆ ದೀಪನೆಲ್ಲ ರೆಡಿ ಮಾಡ್ತಾಯಿದ್ದೆ. ಒಬ್ಬರು ಹೂವನ್ನೆಲ್ಲ ಕಟ್ ಮಾಡೋದು, ಇನ್ನೊಬ್ಬರು ಬಂದು ದೇವರಿಗೆ ಅರಿಶಿನ ಕುಂಕುಮ ಇಡೋದು. ಬೇಗ ಬೇಗ ಆಗಬೇಕಲ್ಲ, because already late ಆಗಿಬಿಟ್ಟಿತ್ತು ತುಂಬಾ, ನಾವು ಬರೋದೇ ಲೇಟ್ ಆಗಿಬಿಡ್ತು. ಹಾಗಾಗಿ ನಮ್ಮ ಪಾಪುನಂತೂ ಎಲ್ಲರೂ ಎತ್ಕೊಳ್ತಾ ಇದ್ದರು. ಅವಳು ಎಲ್ಲರ ಹತ್ರ ಹೋಗ್ತಾಳಲ್ಲ, ಸೊ ಹಂಗಾಗಿ ಯಾರಿಗೂ ಏನು ಕಿರಿಕಿರಿ ಅನಿಸಲ್ಲ. ಹೊರಗಡೆ ಇಲ್ಲೇ ಒಬ್ರು ಆಂಟಿಗಳೆಲ್ಲ ರಂಗೋಲಿ ಕೂಡ ಹಾಕ್ತಾಯಿದ್ರು. ಅಂದ್ರೆ ಒಂದು ಸ್ವಲ್ಪ ಡಿವೈಡ್ ಮಾಡ್ಕೊಂಬಿಟ್ಟಿದ್ವಿ, ಒಬ್ಬರು ರಂಗೋಲಿ ಹಾಕಿದರೆ ಇನ್ನೊಬ್ಬರು ಬಂದು ಪೂಜೆ ಮಾಡ್ಕೊಳ್ಳಿ ಅಂದರೆ ಅಷ್ಟೇ ಅಲ್ವಾ, ಎಲ್ಲರೂ ಈಕ್ವಲಾಗಿ ಕೆಲಸ ಮಾಡಿದ್ರೇ ಬೇಗ ಬೇಗ ಮಾಡಲಿಕ್ಕಾಗೋದು. ಈ ಕಡೆ ನಮ್ಮ ಪಾಪುನಂತೂ ನನ್ನ ಹಸ್ಬೆಂಡ್ ಹಸ್ಬೆಂಡ್ ಇದ್ದಲ್ಲ, ಅವ್ರ ಫ್ರೆಂಡ್ಸೇ ಎಲ್ಲ ಎತ್ಕೊಂಡ್ಬಿಟ್ಟಿದ್ರು. ಹಾಗಾಗಿ ನನಗೆ ಪೂಜೆ ಮಾಡಬೇಕಾದ್ರೆ ಏನು ಡಿಸ್ಟರ್ಬೆನ್ಸ್ ಇರ್ತಿರ್ಲಿಲ್ಲ. ಅತ್ತಾಗೆ ಭೀಮು ನಂಗೆ ಹೆಲ್ಪ್ ಮಾಡ್ತಿದ್ದ, ಯಾವ ಥರ ಏನೇನು ಎಲ್ಲಿ ಇಡೋದು, ಯಾಕಂದರೆ ಅಲ್ಲಿ ಎಲ್ಲ ಮಷಿನ್ದು ಪಾರ್ಟ್ಸ್ ಎಲ್ಲ ಬಿದ್ದುಬಿಟ್ಟಿರುತ್ತಲ್ಲ, ಅವರೇ ಎಲ್ಲ ಕ್ಲೀನ್ ಮಾಡಿ ಇಡಲಿಕ್ಕೆಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಹಣ್ಣುಗಳನ್ನೆಲ್ಲ ಜೋಡಿಸ್ಕೊತಿದ್ದೆ. ಅಂದರೆ ಅಲ್ಲಿ ಟೇಬಲ್ ಮೇಲೆ ಇನ್ನೂ ಪೇಪರ್ ಅಥವಾ ಏನಾದರೂ ಹಾಕಿ ಮಾಡಬೇಕಲ್ಲ, ಸೊ ಹಂಗಾಗಿ ಫಸ್ಟ್ ಅದನ್ನು ಕ್ಲೀನ್ ಮಾಡಿಕೊಂಡ್ರೆ ಎಲ್ಲ ಜೋಡಿಸ್ಕೊಂಡ್ರೆ ಆಮೇಲೆ ಪೂಜೆನ ಬೇಗ ಬೇಗ ಮಾಡಿಬಿಡ್ಬೋದು. ಸೊ ಫಸ್ಟೆಲ್ಲ ಸೆಟ್ ಮಾಡ್ಕೊಂಡಾದಮೇಲೆ ಪೂಜೆ ಸ್ಟಾರ್ಟ್ ಮಾಡಿದ್ರಾಯ್ತು ಅಂಥೇಳಿ ದೇವರಿಗೆ ಆಲ್ರೆಡಿ ಅರಿಶಿನ ಕುಂಕುಮ ಅಂತ ಮೊದಲೇ ಹಚ್ಚಿದ್ರು ಒಬ್ರು ಆಂಟಿ. ಸೊ ಅದಕ್ಕೆ ಹಾರ ಹಾಕಲಿ, ಫಸ್ಟು ಹೂಗಳನ್ನೆಲ್ಲ ಇಟ್ಕೊಂಡ್ರೆ ಆರಾಮಾಗಿ ಇದು ಮಾಡ್ಕೊಬೋದು. ಈಗ ಬಾಳೆ ದಿಂಡೆಲ್ಲನೂ ಕಟ್ತಾಯಿದ್ರು. ನಾವಿನ್ನೂ ಪೂಜೆ ಸ್ಟಾರ್ಟ್ ಮಾಡಿದ್ವಿ, ಆವಾಗಲೇ ಬರ್ತಾರಲ್ಲ ಇವರು, ಅಥವಾ ಪೂಜೆ ಅಂದ ತಕ್ಷಣ ದುಡ್ಡು ಅಥವಾ ಈ ಥರ ಕೇಳಲಿಕ್ಕೆ ಬರ್ತಾರೆ. ಅವ್ರಿಗೆ ಆ ದುಡ್ಡೆಲ್ಲ ಕೊಟ್ಟು ಕಳ್ಸಿದ್ರು ಅನ್ಸುತ್ತೆ, ನನಗೂ ಅಷ್ಟು ಗೊತ್ತಿಲ್ಲ, ನಾನು ಆ ಕಡೆ ನೋಡ್ತಾ ಇರಲಿಲ್ಲ. ಸೊ ಆಲ್ಮೋಸ್ಟ್ ಎಲ್ಲ ಪೂಜೆ ಮುಗಿಲಿಕ್ಕೇ ಬಂತು. ಎಲ್ಲ ಥರ ಹೂಗಳನ್ನೆಲ್ಲ ಜೋಡಿಸಿ ದೀಪಗಳಿಗೊಂದು ಸ್ವಲ್ಪ ಕುಂಕುಮ ಅರಿಶಿನ ಎಲ್ಲ ಹಚ್ಚೋಣ ಅಂತೇಳಿ ಅದಕ್ಕೂ ಹಚ್ತಾ ಇದ್ದೆ. ಪೂಜೆ ಆದಮೇಲೆ ಲಾಸ್ಟಲ್ಲಿ ಬಂದು ದೀಪಗಳನ್ನೆಲ್ಲ ಬೆಳಗೋಣ ಅಂಥೇಳಿ ಆಂಟಿ ಮತ್ತು ನಾನು ಸೇರಿ ಎಲ್ಲ ದೀಪ ಹಚ್ತಾ ಇದ್ವಿ. ಅಂದರೆ ನಂದು ಹಸ್ಬೆಂಡು ಬಂದು ಪಾರ್ಟ್ನರ್ಶಿಪ್ಪಲ್ಲಿ ಇದು ಬಿಸ್ನೆಸ್ ಮಾಡ್ತಾ ಇರೋದು. ಆಯುಧ ಪೂಜೆ ದಿನವೇ ನಾವೆಲ್ಲರೂ ಆ್ಯಕ್ಚುಲಿ ಮೀಟ್ ಆಗೋದು ಅಥವಾ ಸೇರೋದು ಅಂತ ಹೇಳ್ಬೋದು. ಅದು ಒಂಥರ ನಮಗೆ ರೀಸನ್ ಆಗಿಬಿಟ್ಟಿದೆ ಮೀಟ್ ಆಗಲಿಕ್ಕೆ. ಬಾಕಿ ಟೈಮಲ್ಲಿ ಅವರು ಅವ್ರ ಲೈಫಲ್ಲಿ ಬ್ಯುಸಿ, ನಾವು ನಮ್ಮ ಲೈಫಲ್ಲಿ ಬ್ಯುಸಿ, ಅಷ್ಟು ಸಿಗೋಕ್ಕೆ ಆಗೋದೇ ಇಲ್ಲ. ಸೊ ಇದೇ ಟೈಮಲ್ಲೇ ನಾವು ಎಲ್ಲರೂ ಸೇರೋದು, ಎಲ್ಲರೂ ಖುಷಿ ಖುಷಿಯಾಗಿ ಪೂಜೆ ಮಾಡಿಕೊಂಡು ನಗಾಡಿಕೊಂಡು ಮನೆಗೆ ಹೋಗೋದಂದರೆ ಇವತ್ತಿನ ದಿನ. ಸೊ ಹಂಗಾಗಿ ನಾನು ಆಯುಧ ಪೂಜೆ ದಿನ ಮಾತ್ರ ಮಿಸ್ ಮಾಡ್ಕೊಳ್ಳಲ್ಲ, ಅಟ್ಲೀಸ್ಟ್ ಎಲ್ಲರೂ ನಾವು ಮೀಟ್ ಆಗ್ತೀವಿ ಅಂಥೇಳಿ. ಸೊ ಪೂಜೆ ಎಲ್ಲ ಕಂಪ್ಲೀಟ್ ಆಯಿತು, ಊದ್ಬತ್ತಿ ಕೂಡ ಬೆಳಗಿದ್ವಿ. ಆಮೇಲೆ ಅವ್ರ ಅಣ್ಣ ಎಲ್ಲ ಊದ್ಬತ್ತಿನೆಲ್ಲ ತೊಗೊಂಡು ಎಲ್ಲ ಮಷಿನ್ಗೂ ಕೂಡ ಬೆಳಗಬೇಕಲ್ಲ, ಪ್ರತಿಯೊಂದು ಮಷಿನಿಗೂ ಬೆಳಗಬೇಕು. ಇವತ್ತೇ ನಾವು ಬೇಡ್ಕೊಳ್ಳೋದೊಂದು ಚಾನ್ಸ್ ಸಿಗೋದು ನಮಗೆ, ಎಲ್ಲದು ಒಳ್ಳೇದಾಗಲಿ ತಂದೆ ಅಂಥೇಳಿ. ಬಿಕ್ ಅದರಿಂದನೇ ನಮಗೆ ಅನ್ನ ಸಿಗ್ತಿರೋದು. ಹಂಗಾಗಿ ಎಲ್ಲ ಬೇಡ್ಕೊಳ್ಳೋದೆಲ್ಲ ಬಂದು ಇವತ್ತೇ ನಾವು ಮಾಡೋದು. ಸೊ ಅಣ್ಣನೂ ಎಲ್ಲ ಎಲ್ಲ ಮಷಿನಿಗೆಲ್ಲ ಊದ್ಬತ್ತಿ ಬೆಳಗಿ ನೆಕ್ಸ್ಟು ಕುಂಬಳಕಾಯಿ ಅಂತೂ ಒಡೆಯೋದು ಯಾವಾಗಲೂ ಅವರೇನೆ, ಯಾಕಂದರೆ ಬೇರೆಯವರು ಯಾಕೋ ಹೊಡಿಲಿಕ್ಕೆ ಬೇ ಒಲ್ಲ ಒಲ್ಲ ಅಂತಿರ್ತಾರಪ್ಪ. ಆಮೇಲೆ ಅಣ್ಣನೇ ಎಲ್ಲ ಕುಂಬಳಕಾಯಿ ಎಲ್ಲ ಒಡೆದ್ರು. ಆಮೇಲೆ ಭೀಮು ಕೂಡ ತೆಂಗಿನಕಾಯಿ ಅದು ಹೊಡಿತೀನಿ ಅಂಥೇಳಿ ಇಬ್ಬರು ಸೇರಿಕೊಂಡು ದೇವರಿಗೆ ಮತ್ತು ಎಲ್ಲ ಮಷಿನಿಗೂ ಆರತಿ ಮಾಡಿ ಹೊರಗಡೆ ತಗೊಂಡೋಗಿ ಹೊಡಿಬೇಕಲ್ಲ, ಸೊ ಹೊರ್ಗಡೆನೇ ತೊಗೊಂಡೋದ್ರು ಇಬ್ಬರು. ಆಮೇಲೆ ಗಾಡಿ ಪೂಜೆ ಅದೆಲ್ಲ ಆದಮೇಲೆ ಎಲ್ಲರೂ ಒಂದು ಗ್ರೂಪ್ ಫೋಟೋ ತೊಗೊಂಡ್ವಿ. ಎಷ್ಟು ಜನ ಇದ್ದೀವಿ ಅವರೆಲ್ಲರೂ. ಈ ಕಡೆ ನಮ್ಮದು ಬಂಗಾರಿ ಮತ್ತು ನಮ್ಮ ತಂಗಿ ಸುಮ್ಮನೆ ಆಟ ಆಡ್ತಾಯಿದ್ರು. ಪ್ರಜ್ವಲ್ ಅಂತೂ ಪಾಪು ಅಂದರೆ ಸಿಕ್ಕಾಪಟ್ಟೆ ಇಷ್ಟ ಅನಿಸುತ್ತೆ. ಅವ್ನು ನಾವು ಬೆಳಗ್ಗೆ ಬಂದಾಗಿಂದ ಇಲ್ಲಿವರೆಗೂ ಅವಳನ್ನ ಅವನೇ ಎತ್ಕೊಂಡು ಆಟ ಆಡಿಸ್ತಾ ಇದ್ದ.
ಪೂಜೆ ಮುಗಿಸೋದ್ರಲ್ಲೇ ಹತ್ತು ಹತ್ತುವರೆ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಬ್ರೇಕ್ಫಾಸ್ಟಿಗೆ ಶಿರಾ, ಆಮೇಲೆ ಪಲಾವು ಜೊತೆಗೆ ಒಂದು ವಡ ಕೂಡ ತರಿಸಿದ್ರು. ಅಂದರೆ ಹೋಟೆಲಲ್ಲಿ ಮುಂಚೆನೇ ಆರ್ಡ್ರ್ ಕೊಟ್ಬಿಟ್ಟಿರ್ತೀವಲ್ಲ, ಅವನು ಬೆಳಗ್ಗೆ ತಗೊಂಬಂದು ಕೊಡ್ತಾರೆ. ಸೊ ಎಲ್ಲರೂ ಊಟ ಮಾಡಿಕೊಂಡು ಆಮೇಲೆ ವರ್ಕರ್ಸಿಗೆಲ್ಲ ಸ್ವೀಟ್ಸು ಮತ್ತು ಆಮೇಲೆ ಚೌ ಚೌ ಅಥವಾ ಚುಮುರಿ ಎಲ್ಲ ಕೊಡಬೇಕಿತ್ತಲ್ಲ, ಸೊ ಅದನ್ನು ಕೂಡ ಹಾಕಿಡ್ತಾಯಿದ್ವಿ ನಾನು ಗೌಡ್ರು ಸೇರಿ. ಅದನ್ನೆಲ್ಲ ಹಾಕಿಟ್ಟು ಲಾಸ್ಟಲ್ಲಿ ಒಂದು ನಮ್ಮದು ಫೇವ್ರೇಟ್ ಸೆಷನ್ ಬೋನಸ್ ಅಂತ ಹೇಳಿ. ಪ್ರತಿ ವರ್ಷ ನಮಗೆ ಬೋನಸ್ ಮಿಸ್ ಆಗ್ತಾಯಿತ್ತು, ಈ ವರ್ಷ ನಮಗೆ ಪಾಪು ಬಂತಲ್ಲ, ಹಾಗಾಗಿ ನಮಗೂ ಬೋನಸ್ ಸಿಕ್ತು. ಏನೋ ಚಿಕ್ಕ ಮಕ್ಕಳಿಗೆ ಅವರು ಖುಷಿಯಿಂದ ಬೋನಸ್ ಅಂತ ಹೇಳಿ ಅವ್ರಿಗೆ ಆದಷ್ಟು ಏನೋ ಒಂದು ಎನ್ವಲಪಲ್ಲಿ ಹಾಕಿ ಕೊಡ್ತಾರೆ ಸ್ವೀಟ್ ಜೊತೆಗೆ. ಈ ಸರಿ ನಮಗೂ ಕೂಡ ಬೋನಸ್ ಸಿಕ್ತು ಅಂಥೇಳಿ ಹಾಗೆ ತಮಾಷೆ ಮಾಡ್ಕೊಂಡು ನಗಾಡ್ತಾ ಇದ್ವಿ. ಲಾಸ್ಟಲ್ಲಿ ಸುಮ್ಮನೆ ಎಲ್ಲ ಮುಗ್ದಾದ್ಮೇಲೆ ನಮ್ಮದು ಕಂಪ್ನಿದು ಮೆಮೊರಿಗಿರಲಿ ಅಂಥೇಳಿ ಎಲ್ಲ ಮಷಿನ್ದು ಒಂದು ಕ್ಲಿಪ್ಪಿಂಗ್ ತೊಗೊಂಡೆ. ಇದೇ ಥರ ಪ್ರತಿ ವರ್ಷವೂ ಬೆಳೀತಾ ಇರಲಿ ಅಂಥೇಳಿ ಆಶಿಸ್ತಾ ನಾವು ಈ ಥರ ಆಯುಧ ಪೂಜೆನ ಸೆಲೆಬ್ರೇಟ್ ಮಾಡಿದ್ವಿ. ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅನ್ಕೋತಿದ್ದೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. Thank you.